ಅಲ್ಲ ಸರ್,
ನಿನ್ನೆ ಸರ್ ಸರ್
ಇದಕ್ಕೆ ಬೇರೆ ಕಡೆಯಿಂದ
ಆ ಕೇಸ್ ಓಪನ್
ನಿನ್ನೆ
ಫಂಡಿಂಗ್ ಆಗಿದೆಯಾ ಸರ್? ಇದಕ್ಕೆ ಬೇರೆ ಕಡೆಯಿಂದ ಫಂಡಿಂಗ್ ಆಗಿರೋ ಸಾಧ್ಯತೆ ಇದೆಯಾ?
ಸರ್ ಆ ಕೇಸ್ ಓಪನ್ ಆಗುತ್ತೆ ಸರ್ ಅಂತ.
ನಂಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಫಂಡಿಂಗ್ ಆಗಿರೋದು ಗೊತ್ತಿಲ್ಲ, ತನಿಖೆ ಮಾಡಲಿ ಗೊತ್ತಾಗುತ್ತೆ.
ಸರ್ ನಿನ್ನೆ ಸೌಜನ್ಯ ತಾಯಿಯವ್ರನ್ನ ಭೇಟಿ ಮಾಡಿ ಮರು ತನಿಖೆಗೆ ನಾವು ಪರವಾಗಿದ್ದೇವೆ
ಯಾಕಂದ್ರೆ ಸೌಜನ್ಯದ
ನಾವು ಪರವಾಗಿ ನಿಮ್ಮ ಜೊತೆ ನಿಂತ್ಕೋತೀವಿ ಅಂತ ಹೇಳಿ.
ಅಂತೇಳಿ ವಿಜೇಂದ್ರ ಅವರು ಹೇಳಿರುವಂತದ್ದು.
ಆಯ್ತಪ್ಪ.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಪ್ಪ.
ಏ ಸಿ ಸಿ ಬಿ ಐ ಯಾರ ಅಧೀನದಲ್ಲಿರೋದಯ್ಯ?
ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರ
ಹಾಂ, ಇವ್ರು ಇವರೇ ಇವರು ಕೇಂದ್ರ ಸರ್ಕಾರದ ಏಜೆನ್ಸಿನೇ ಎಲ್ಲ ಮಾಡಿರೋದು, ತನಿಖೆ ಏಜೆನ್ಸಿ. ಹಾಂ, ಈಗ ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಅಂತಾರೆ, ಹೋಗೋದು ಬಿಡೋದು ಸುಪ್ ಸೌಜನ್ಯಕ್ಕೆ ಸೇರೋದು,
ಫ್ಯಾಮಿಲಿ
ಫ್ಯಾಮಿಲಿ
ಫ್ಯಾಮಿಲಿಗೆ ಸೇರಿದ್ದು. ಇವರು ಯಾರ ಪರ ಇದ್ದಾರೆ? ಒಂದು ಕಡೆ ವೀರೇಂದ್ರ ಹೆಗ್ಡೆಯವ್ರಿಗೆ ಜೈಕಾರ ಹಾಕ್ತಾರೆ, ಇನ್ನೊಂದು ಕಡೆ ಸೌಜನ್ಯ ಎತ್ಕಿಡ್ತಾರೆ. ಹಾಂ, ಇವ್ರು ಯಾರ ಪರ ಇದ್ದಾರೆ?
ಬಟ್ ಅವರ ಅಲಿಗೇಷನ್ ಇರೋದು,
ಇದ್ರಲ್ಲೂ ರಾಜಕೀಯ ಲಾಭಕ್ಕೆ ಟ್ರೈ ಮಾಡ್ತಾ ಇದಾರ ಅಂತ ಸರ್.
ಹಾಂ,
ಇದಕ್ಕೂ ಇದ್ರಲ್ಲೂ ರಾಜಕೀಯ ಲಾಭವನ್ನು ಪಡೀಲಿಕ್ಕೆ ಪ್ರಯತ್ನ ಆಗ್ತಾ ಇದೆ ಅಂತ.
ಹೌದೌದು, ರಾಜಕೀಯ ರಾಜಕೀಯದಲ್ಲಿ ಬೇರೆ ಏನಿದೆ ಇಲ್ಲಿ? ಸಿ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ, ಸತ್ಯ ಹೊರಗಡೆ ಬರಲಿ, ತನಿಖೆ ಮುಗೀಲಿ.
ಬಟ್ ಅವರು ಒಂದು ಹಂತ ಮುಂದೋಗಿ ಚಿನ್ನಯ್ಯನ ಕರ್ಕೊಂಬಂದಿರೋದೇ ಕಾಂಗ್ರೆಸ್ನವರು ಅಂತಾರೆ ವಿಪಕ್ಷದ
ಅಲ್ಲ ಎಸ್ I T
ಕಾಂಗ್ರೆಸ್ನ ಷಡ್ಯಂತ್ರ ಅಂತೇಳಿ ನಿನ್ನೆ ಪ್ರಹ್ಲಾದ್ ಜೋಶಿ ಅವರು
ನಾಯಕ ಷಡ್ಯಂತ್ರ ಅಂತಾರೆ ವೀರ ಅಶೋಕ್
ಯಾರು
ಭಾಷಣದಲ್ಲಿ, ಪ್ರಹ್ಲಾದ್ ಜೋಶಿ
ಅಶೋಕು ಮತ್ತೆ ಪ್ರಹ್ಲಾದ್ ಜೋಶಿ ಅವರೆಲ್ಲರೂ ಕೂಡ.
ನೀವು ಇದನ್ನೆಲ್ಲ ಕೇಳ್ತೀರಲ್ಲ,
ಅಲ್ಲ,
ಅಲ್ಲ ಸರ್, ಅವ್ರು
ಅಲ್ಲ ಅಲ್ಲ ನಿನ್ನೆ ಭಾಷಣದಲ್ಲಿ
ಅವ್ರು ಹೇಳ್ತಾ ಇರೋದು
ಅವ್ರು ಹೇಳೋದನ್ನೆಲ್ಲ ಕೇಳಬೇಕು ಅಂತ ಏನಿಲ್ಲ.
ಅಲ್ಲ ಸರ್, ನಿನ್ನೆ ಭಾಷಣದಲ್ಲಿ ಹೇಳಿರುವಂತದ್ದು ಧರ್ಮಸ್ಥಳದ ಭಾಷಣದಲ್ಲಿ
ಅಲ್ಲ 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 ಸರ್, ವಿರೋಧ ಪಕ್ಷದ ನಾಯಕ ಅಶೋಕ್ ಅವರು, ಸೆಂಟ್ರಲ್ ಮಿನಿಸ್ಟರ್ ಜೋಶಿ ಅವರು,
ವಿರೋ ವಿರೋಧ ಪಕ್ಷ ನಾಯಕನಾಗ್ಬಿಟ್ಟ ತಕ್ಷಣನೇ ಎಲ್ಲ ಕೇಳಬೇಕು ಅಂತ ಏನಿಲ್ಲ.
ಅಲ್ಲ ಅಲ್ಲ ಅವ್ರ ಅವ್ರ ಅಲಿಗೇಷನ್ ಇದ್ರಿಂದ ಕೇಳ್ತಾ ಇದ್ದೀವಿ.
ಏನು ಅವ್ರು ಅಲಿಗೇಷನ್ ಮಾಡೋದೆಲ್ಲ ಸತ್ಯನಾ?
ಅಲ್ಲ ನಿನ್ನೆ ಭಾಷ ಅಲ್ಲ ಸರ್, ನಿನ್ನೆ
ಇಲ್ಲ
ಇಲ್ಲ ಸರ್, ಸತ್ಯ ಅಂತ ಹೇಳ್ತಾ ಇಲ್ಲ.
ಭಾಷಣದಲ್ಲಿ ನಿನ್ನೆ ಭಾಷಣದಲ್ಲಿ
ಸರ್, ಸತ್ಯ ಏನಿಲ್ಲ ಸರ್.
ಇಷ್ಟು ದಿನ ಗಂಟೆ ಹೇಳ್ತಾ ಇಷ್ಟು ದಿನ ಗಂಟೆ ಏನು ಹೇಳ್ತಾ ಇದ್ರು?
ಮಾತನಾಡಿರೋದು.
ಅಸೆಂಬ್ಲಿಲಿ ಏನು ಹೇಳಿದ್ರು? ಹಾಂ, ಅಸೆಂಬ್ಲಿಲಿ ಏನು ಹೇಳಿದ್ರು? ಹಾಂ, ಅಸೆಂಬ್ಲಿಲಿ ಚರ್ಚೆ ಆಯ್ತಲ್ಲಪ್ಪ ಇದ್ರ ಬಗ್ಗೆ, ಏನು ಹೇಳಿದ್ರು?
ಹಾಂ, ಚರ್ಚೆ ಆಯ್ತು, ಚರ್ಚೆ ಆಯ್ತು, ಹೌದು
ಹ್ಞೂ, ಅಶೋಕನೇ ಚರ್ಚೆ ಮಾಡಿದ್ನಲ್ಲಪ್ಪ,
ಮಾಡಿದ್ರು ಸರ್, ಮಾಡಿದ್ರು
ಯಾರವನು ಸುನೀಲ್ ಚರ್ಚೆ ಮಾಡಿದ್ರಲ್ಲ, ಹ್ಞೂ, ಏನು ಹೇಳಿದ್ರು ಆಗ?
ಸುನಿಲ್.
ದಿನಕ್ಕೊಂದೊಂದು ಹೇಳಕ್ಕೆ ಹೋಗ್ಬಾರ್ದು, ಇದಕ್ಕೆ ಸತ್ಯ ಗೊತ್ತಿ ಸತ್ಯ ಇಲ್ವಲ್ಲ ಇದರಲ್ಲಿ. ಅಸತ್ಯದ ಮೇಲೆ ಚರ್ಚೆ ಮಾಡೋದು, ಯಾವಾಗಲೂ ಅಸತ್ಯದ ಮೇಲೆ ಚರ್ಚೆ ಮಾಡಿದ್ರೆ ಹೀಗೆ ಆಗೋದು.